ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಏನು Mysore University P G admission ಬಗ್ಗೆ ನಿಮಗೆಲ್ಲ ಗೊಂದಲ ಇದೆಯಲ್ಲ, ಅದನ್ನ ಬಗೆಹರಿಸೋಣ ಅಂತ. ಯಾಕಂದ್ರೆ ಇನ್ನೇನು ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗ್ತಾ ಬಂತು, ಇನ್ನೂ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ. ನನ್ನ ಮೊಬೈಲಲ್ಲೇ ಓಪನ್ ಆಗ್ತಾ ಇಲ್ವಾ, ಅಥವಾ ಯಾವ ಮೊಬೈಲಲ್ಲೂ ಓಪನ್ ಆಗ್ತಾ ಇಲ್ವಾ, ಯಾರ್ಯಾರು Admissionಗೆ ಏನು ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದಾರಾ ಅಂತ ನೀವು ಗೊಂದಲದಲ್ಲಿದ್ದರೆ ಅದು ಗೊಂದಲ ಎಲ್ಲ ಬಿಟ್ಬಿಡಿ. ಆ ಏನು ಯೂನಿವರ್ಸಿಟಿ ಇದು ಪೋರ್ಟಲ್ ಇದೆಯಲ್ಲ, ಅಫಿಷಿಯಲ್ ಪೋರ್ಟಲ್, ಅದು ಅಂಡರ್ ಮೇಂಟೆನೆನ್ಸ್ ಇದೆ. ಅದು ನಾಳೆಯಿಂದ ಶುರುವಾಗ್ಬೋದು, ಸರಿಯಾಗ್ಬೋದು ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ, ಆದ್ದರಿಂದ ಯಾರೂ ಕೂಡ ಅಪ್ಲಿಕೇಶನ್ ಹಾಕಿಲ್ಲ. ಇಪ್ಪತ್ತೈದು ಅಂತ ಲಾಸ್ಟ್ ಡೇಟ್ ಇತ್ತು, ಅದನ್ನು ಮುಂದೂಡ್ಬೋದು, ಆಯಿತಾ. ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಬೇಡಿ, ಆಯಿತಾ. ಅದಾದಮೇಲೆ ಎಲ್ಲರಿಗೂ ಇರೋ ದೊಡ್ಡ ಗೊಂದಲ ಏನಪ್ಪ ಅಂದರೆ ಫೀಸ್. ಫೀಸ್ ಎಷ್ಟು, ಫೀಸ್ ಎಸ್ ಎಷ್ಟಾಗ್ಬೋದು, ಗಂಗೋತ್ರಿಲಿ ಓದೋಕ್ಕೆ ಎಷ್ಟಾಗ್ಬೋದು, ಬೇರೆ ಕಾಲೇಜಲ್ಲಿ ಓದೋಕ್ಕೆ ಎಷ್ಟಾಗ್ಬೋದು, ಆಯಿತಾ. ಈ ವಿಡಿಯೋದಲ್ಲಿ ನಾನು ಪ್ರೈವೇಟ್ ಕಾಲೇಜ್ಗಳ ಬಗ್ಗೆ ಮಾತಾಡೋಕೆ ಹೋಗಲ್ಲ, ಯಾಕಂದರೆ ಪ್ರೈವೇಟ್ ಕಾಲೇಜ್ಗಳು ಎಷ್ಟೆಷ್ಟು ನಿಗದಿಪಡಿಸ್ತವೆ ಅಂತ ನನಗೆ ಗೊತ್ತಿಲ್ಲ, ಆಯಿತಾ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು ಅಂದರೆ ಈ ಸಾಲು ನೀವು Admission ಆಗಬೇಕು ಅಂತಿದ್ರಲ್ಲ, ನಿಮ್ಮ Fee structure ಬಗ್ಗೆ ಇನ್ನೂ ಯಾವುದೇ ಮಾಹಿತಿ ಬಂದಿಲ್ಲ, ಸರಿನಾ. ಯಾಕಂದರೆ ಇನ್ನೂ ಯೂನಿವರ್ಸಿಟಿ ಅಫಿಷಿಯಲ್ ಪೋರ್ಟಲ್ ಓಪನ್ ಆಗದಿರೋ ಕಾರಣ ಅದರಲ್ಲಿ Fee structure ಅನ್ನೋ ಆಪ್ಷನ್ ಇದೆ, ಅದರಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಪಿ ಡಿ ಎಫ್ ಸಿಗ್ತಿತ್ತು. ಬಟ್ ಅದಿನ್ನೂ ಅಂಡರ್ ಮೇಂಟೆನೆನ್ಸ್ ಇರೋ ಕಾರಣ ಅದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ನಿಮ್ಮಲ್ಲಿರೋ ಗೊಂದಲನ ಬಗೆಹರಿಸಬೇಕು ಅಂತ ನಾನು ಕೆಲವು ಕಡೆ ಕಳೆದ ವರ್ಷದ್ದು ಅದ್ರ ಕಳೆದ ವರ್ಷದ್ದು ಹುಡ್ಕೋಕ್ಕೆ ಟ್ರೈ ಮಾಡಿದೆ, ಬಟ್ ಅದು ನನಗೆ ಸಿಗಲಿಲ್ಲ. ಆದರೆ ನಾನು Admission ಆಗಬೇಕು ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ನಾನು ಯೂನಿವರ್ಸಿಟಿ ಆಫ್ ಮೈಸೂರಲ್ಲಿ Admission ಆಗಿದ್ದು. ಆವಾಗ ಏನಿತ್ತಪ್ಪ Fee structure, ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅಂದರೆ ತುಂಬ ಅಂದರೆ ಜಾಸ್ತಿ ಇರಲ್ಲ, ಏನೊಂದು ಎರಡು ಮೂರು ಸಾವಿರ ವ್ಯತ್ಯಾಸ ಆಗಿರ್ಬೋದು. ಆದರೆ ನಿಮ್ಗೆ ಒಂದು ಐಡಿಯಾ ಬರಲಿ ಅಂತ ಅಷ್ಟೇ ಆಯಿತು. ಏನು ಕೆಲವು ಮೈಸೂರು ಯೂನಿವರ್ಸಿಟಿಲಿ ಏನಪ್ಪ ಅಂದರೆ ಎ ಸ್ಕೀಮ್ ಬಿ ಸ್ಕೀಮ್ ಅಂತ ಇರುತ್ತೆ, ನಿಮ್ಗೆ ಇವಾಗಲೇ ಗೊತ್ತು. ಫೀ ಅದಕ್ಕೆ ಬೇರೆ ಡಿಫ್ರೆನ್ಸ್ ಇರುತ್ತೆ. ಎ ಸ್ಕೀಮ್ ಅಂದರೆ ಗೌರ್ಮೆಂಟ್ ಸೀಟು, ಬಿ ಸ್ಕೀಮ್ ಅಂದರೆ ಏನು ಒಂಥರ ಪೇಮೆಂಟ್ ಸೀಟ್ ಅಂತ ಅನ್ಕೋಬೋದು. ಎ ಸ್ಕೀಮಲ್ಲೂ ಎರಡು ವಿಧ, ಒಂದು ಕರ್ನಾಟಕದ ಒಳಗೆ ಇರೋರಿಗೆ ಒಂದು ಫೀಸ್ ಇರುತ್ತೆ, ಔಟ್ ಆಫ್ ಕರ್ನಾಟಕ ಇರೋರಿಗೂ ಕೂಡ ಬೇರೆ ಫೀಸ್ ಇರುತ್ತೆ. ನಾನು ಏನು ಕರ್ನಾಟಕದ ಒಳಗೆ ಇರೋರಿಗೆ ಏನೇನು ಫೀಸ್ ಇರುತ್ತಪ್ಪ ಕೆಲವು ಸಬ್ಜೆಕ್ಟ್ಗಳಿಗೆ ನೆನಪಿರಲಿ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಲ್ಲಿ Admission ಫೀಸ್ ಎಷ್ಟಿತ್ತು ಕೆಲವು ಸಬ್ಜೆಕ್ಟ್ಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಆಯಿತಾ. ಏನು M S C in M S C tech in computer science ಅಂತ ಒಂದು ಸಬ್ಜೆಕ್ಟ್ ಇತ್ತು. ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಕಾಲೇಜಲ್ಲಿ ಓದಿ ಬಂದವರಿಗೆ ಇಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತಿರು ಇಪ್ಪ ಎಪ್ಪತ್ತು ರೂಪಾಯಿ ಇತ್ತು ಅವಾಗ. ಇವಾಗ ಇಪ್ಪತ್ತೈದು ಸಾವಿರದ ಒಳಗಿರುತ್ತೆ ಅಂತ ಅನ್ಕೊಬೋದು. ಅದೇ out of Karnataka out of Karnataka ಇರೋರು ಬಂದು ಇಲ್ಲಿ ಓದ್ತೀನಿ ಅಂದರೆ ಅವ್ರಿಗೆ ಎಷ್ಟಾಗುತ್ತಪ್ಪ ಅಂದರೆ ನಲವತ್ತೊಂದು ಸಾವಿರ ಆಗುತ್ತೆ, ಸರಿನಾ. ಅದಾದಮೇಲೆ ಜೆನೆಸ್ ಜೆನೆಟಿಕ್ಸ್ ಅಂತ ಇತ್ತು. ನಾನು ಬರೀ ಈಗ ಕರ್ನಾಟಕದ ಒಳಗಿರೋರಿಗೆ ಸಾಕು ಹೇಳಿದ್ರೆ ಸಾಕು ಅಂದ್ಕೊಂಡು ಮುಂದುವರಿತೀನಿ. ಅವ್ರಿಗೆ ಎಷ್ಟಪ್ಪ ಅಂದರೆ ಫೀಸು ಮೂವತ್ತೆಂಟು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಇತ್ತು, ಆಯಿತಾ ಆವಾಗ. ಇವಾಗ ಒಂದು ನಲವತ್ತು ಸಾವಿರ ಆಗಿರ್ಬೋದು. ಇದು ಒಂದು ಮಾರ್ಜಿನ ನೀವೇ ಫಿಕ್ಸ್ ಮಾಡ್ಕೊಳ್ಳಿ. ನಾನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎಷ್ಟಿತ್ತು ಅಂತ ಹೇಳ್ತೀನಿ, ನೀವು ಅದ್ರ ಮೇಲೆ ಎಷ್ಟಿರ್ಬೋದು ಇವಾಗ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ M C A M C ಎದು ಎಷ್ಟಪ್ಪ ಫೀಸ್ ಅಂದರೆ ಕರ್ನಾಟಕದೊಳಗಿರೋರಿಗೆ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ. ಫಸ್ಟ್ ಇಯರ್ Admissionಗೆ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ ಇದೆ. ಅದಾದಮೇಲೆ ಇನ್ನು M S C in Geographical information system G A S ಅಂತ ಒಂದು ಸಬ್ಜೆಕ್ಟ್ ಇತ್ತು. ಅದಕ್ಕೆ ಎಷ್ಟು ಫೀಸ್ ಅಂದರೆ ನಲವತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು. ಅದಾದಮೇಲೆ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅವರಿಗೆ ನಲವತ್ತ ಎರಡು ಸಾವಿರದ ಐನೂರ ಎಪ್ಪತ್ತು. ಅದಾದಮೇಲೆ ಎಮ್ ಟೆಕ್ ಎಮ್ ಟೆಕ್ ಅವರಿಗೆ ಎಷ್ಟಪ್ಪ ಆಯಿತು ಅಂದರೆ ಫೀಸು ನಲವತ್ತ ಏಳು ಸಾವಿರದ ಮುನ್ನೂರ ಎಪ್ಪತ್ತಾಗಿರ್ಬೋದು. ಅದಾದಮೇಲೆ ಎಮ್ ಕಾಮ್ ಎಮ್ ಕಾಮ್ ಅವ್ರಿಗೆ ಅವಾಗ ಎಷ್ಟು ಇತ್ತಪ್ಪ ಫೀಸ್ ಅಂದರೆ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತಿತ್ತು. ಇದು ಎ ಸ್ಕೀಮ್ ಕರ್ನಾಟಕದೊಳಗಿರೋರಿಗೆ ಎಷ್ಟಪ್ಪ ಆಯಿತು ಅಂದರೆ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತು. ಇವಾಗ ಇಪ್ಪತ್ತು ಸಾವಿರದ ಆಜುಬಾಜಲ್ಲಿ ಇರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ಎಮ್ ಎಡ್ ಬಿ ಎಡ್ ಕೂಡ ಇದೆ. ಎಮ್ ಎಡ್ ಬಿ ಎಡ್ ಅವ್ರಿಗೆ ಇಪ್ಪತ್ತೆಂಟು ಸಾವಿರದ ಆರುನೂರ ಎಪ್ಪತ್ತಿತ್ತು. ಇಪ್ಪತ್ತೊಂಬತ್ತು ಸಾವಿರ ಅಂದಾಜು ಅವಾಗಿತ್ತು, ಇವಾಗ ಮೂವತ್ತೊಂದು ಮೂವತ್ತೆರಡು ಸಾವಿರ ಆಗಿರ್ಬೋದು, ಆಯಿತಾ. ಅದಾದಮೇಲೆ ಎಲ್ ಎಲ್ ಎಮ್ ಅಂತ ಇತ್ತು. ಎಲ್ ಎಲ್ ಎಮ್ ಅವ್ರಿಗೆ ಎಷ್ಟಪ್ಪ ಇತ್ತು ಫೀಸ್ ಅಂದರೆ ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತಿತ್ತು. ಅದಾದಮೇಲೆ M B A in agri business, master business administration M B A ಅವ್ರಿಗೆ ಎಷ್ಟಪ್ಪ ಇತ್ತು ಫೀಸ್ ಅಂದರೆ ಆವಾಗ ಐವತ್ತೆಂಟು ಸಾವಿರದ ಇಪ್ಪತ್ತು ರೂಪಾಯಿ ಇತ್ತು. ಐವತ್ತೆಂಟು ಸಾವಿರ, ಇವಾಗ ಒಂದು ಅರವತ್ತು ಸಾವಿರ ಆಗಿರ್ಬೋದು. ಇದು ವಿತಿನ್ ಕರ್ನಾಟಕ ಯೂನಿವರ್ಸಿಟಿಗಳಲ್ಲಿ ಓದಿರೋರು. ಬೇರೆ ಯೂನಿವರ್ಸಿಟಿಲಿ, ಚೆನ್ನೈ ಯೂನಿವರ್ಸಿಟಿಲಿ, ಕಲ್ಕತ್ತಾ ಯೂನಿವರ್ಸಿಟಿಲಿ, ಯಾವ್ಯಾವ ಯೂನಿವರ್ಸಿಟಿಲಿ ಓದಿ ಬಂದಿರೋರಿಗೆ ಎಷ್ಟೆಷ್ಟು ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಅದಾದಮೇಲೆ ಕೆಲವು ಪಿ ಜಿ ಡಿಪ್ಲೊಮಾಗಳು ಕೂಡ ಇದೆ. ಪಿ ಜಿ ಡಿಪ್ಲೊಮಾ ಬೇಕಾದವರು ಕಮೆಂಟಲ್ಲಿ ಏನು ಹೇಳಿ, ನಾನು ಎಷ್ಟಿತ್ತು ಅಂತ ಹೇಳ್ತೀನಿ, ಆಯಿತಾ. ಅದಾದಮೇಲೆ ಇನ್ಯಾವ ಕೋರ್ಸ್ಗಳಿದೆಯಪ್ಪ ಅಂದರೆ P G diploma in folklore ಇತ್ತು. ಅದಕ್ಕೆ ಎಷ್ಟಪ್ಪ ಇತ್ತು ಫೀಸ್ ಅಂದರೆ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತಿತ್ತು. ಅದಾದಮೇಲೆ ಇನ್ನು ಜಾಸ್ತಿ ಕೋರ್ಸ್ಗಳು ಯಾವ ಮುಖ್ಯವಾದ ಕೋರ್ಸ್ಗಳು ಮಾತ್ರ ಹೇಳ್ತಾ ಇದ್ದೀನಿ. ಅದಾದಮೇಲೆ others master degree, others master degree with practical with practical with practical ಇರುವಂಥ ಮಾಸ್ಟರ್ ಡಿಗ್ರಿಗಳು ಯಾವ್ಯಾವ ಅಂತ ಇದು ಮಾಡ್ಕೊಳ್ಳಿ. ನಂದು ಕನ್ನಡ, ನಂದು ಪ್ರಾಕ್ಟಿಕಲ್ ಇರಲಿಲ್ಲ. ನಾನು ಪ್ರಾಕ್ಟಿಕಲ್ ಇಲ್ದಿರೋ ಮಾಸ್ಟರ್ ಡಿಗ್ರಿಗಳು ಯಾವ್ಯಾವಪ್ಪ, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್ ಈ ಥರ ಸಬ್ ಸಬ್ಜೆಕ್ಟ್ಗಳಿಗೆ ಎಷ್ಟಿರುತ್ತಪ್ಪ ಅಂದರೆ ಫೀಸು ಒಂಬತ್ತು ಸಾವಿರದ ಐನೂರ ಎಪ್ಪತ್ತು. ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಇಲ್ಲ, ನಿಮ್ಮ ಸಬ್ಜೆಕ್ಟಲ್ಲಿ ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಅಲ್ಲ ನಿಮ್ಮದು ಅಂದರೆ ಎಷ್ಟಿತ್ತಪ್ಪ ಅಂದರೆ ಫೀಸು ಒಂಬತ್ತು ಸಾವಿರದ ಐನೂರ ಎಪ್ಪತ್ತಿತ್ತು ನಾನು Admission ಆದಾಗ. ಈಗ ಒಂದು ಹನ್ನೊಂದು ಸಾವಿರ ಹತ್ತು ಹನ್ನೆರಡು ಸಾವಿರ ಆಗಿರ್ಬೋದು ಅಷ್ಟೇ. ಅದಾದಮೇಲೆ ಏನಪ್ಪ ಪ್ರಾಕ್ಟಿಕಲ್ ಇದೆ, ಪ್ರಾಕ್ಟಿಕಲ್ ಇದೆ ನನ್ನ ಸಬ್ಜೆಕ್ಟಲ್ಲಿ, ನಾನು ಎಮ್ ಎಸ್ ಸಿ ಮಾಡ್ತಾಯಿದ್ದೀನಿ ಅಥವಾ ಎಮ್ ಎ ನಾನು ಪ್ರಾಕ್ಟಿಕಲ್ ಇರೋ ಸಬ್ಜೆಕ್ಟ್ ತೊಗೊಂಡಿದ್ದೀನಿ, ನನಗೆ ಎಷ್ಟಿದೆಯಪ್ಪ ಅಂದರೆ ಫೀಸ್ ಆವಾಗ ಎಷ್ಟಿತ್ತಪ್ಪ ಅಂದರೆ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತು, ಅಪ್ರಾಕ್ಸಿಮೇಟ್ಲಿ ಹನ್ನೆರಡು ಸಾವಿರ ಇತ್ತು. ಇವಾಗ ಒಂದು ಹದಿಮೂರು ಹದಿನಾಲ್ಕು ಸಾವಿರ ಆಗಿರ್ಬೋದು, ಸರಿನಾ. ಇದು ಎ ಸ್ಕೀಮ್ಗೆ ಸಂಬಂಧಪಟ್ಟಿದ್ದು. ಇನ್ನು ಎ ಸ್ಕೀಮಲ್ಲಿ ಅದರ್ ಯೂನಿವರ್ಸಿಟಿ ಅಂದರೆ ಔಟ್ ಆಫ್ ಕರ್ನಾಟಕದವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ಒಂದು ಫೋರ್ಟಿ ಟು ಫಿಫ್ಟಿ ಪರ್ಸೆಂಟೇ ಜಾಸ್ತಿ ಇರುತ್ತೆ ಅಂತ ಹೇಳ ಹೇಳ್ಬೋದು. ಇನ್ನು ಇದಾದಮೇಲೆ ಸೆಕೆಂಡ್ ಇಯರ್ದು Fee structure ಕೂಡ ಆವಾಗಲೇ ಕೊಟ್ಬಿಟ್ಟಿರ್ತಾರೆ, ಅದು ಈಗ ನಿಮಗೆ ಸದ್ಯಕ್ಕೆ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಅದಾದಮೇಲೆ ಬಿ ಸ್ಕೀಮ್ನ ನೋಡೋದಾದರೆ ಬಿ ಸ್ಕೀಮಲ್ಲಿ ಬಿ ಸ್ಕೀಮಲ್ಲಿ ಬಿ ಸ್ಕೀಮ್ ಅಂದರೆ ಪೇಮೆಂಟ್ ಸೀಟ್ ಅಂತಲೇ ಹೇಳ್ತೀವಿ. ಸರ್, ನನಗೆ ಜಾಸ್ತಿ ಮಾರ್ಕ್ಸ್ ಇಲ್ಲ, ನನಗೆ ಏನೋ ಸಿ ಇ ಟಿಲಿ ತಗೊಳ್ಳೋಕ್ಕೆ ಟ್ರೈ ಮಾಡಿ, ಸಿ ಇ ಟಿಲೂ ಜಾಸ್ತಿ ಮಾರ್ಕ್ಸ್ ಇಲ್ಲ, ಆದರೂ ಕೂಡ ನಾನು ಮೈಸೂರು ಯೂನಿವರ್ಸಿಟಿ ಅಂಡರಲ್ಲೇ ಓದಬೇಕು ಅಂತ ಆಸೆ ಇರೋರು ಬಿ ಸ್ಕೀಮಲ್ಲೂ ಕೂಡ ಓದ್ಬೋದು. ಅವ್ರಿಗೆ ಫೀ ಎಷ್ಟು ಇರುತ್ತಪ್ಪ ಅಂದರೆ, ಏನು M A M A in ಯಾವುದಿರ್ಬೋದು, Ambedkar studies, history, political science, ಈ ಥರ ಸುಮಾರು ಸಬ್ಜೆಕ್ಟ್ಗಳಿದೆಯಲ್ಲ, ಇದಕ್ಕೆ ಫೀಸ್ ಎಷ್ಟಿರುತ್ತಪ್ಪ ಅಂದರೆ ವರ್ಷಕ್ಕೆ ಇಪ್ಪತ್ತಾರು ಸಾವಿರದ ಐನೂರ ಮೂವತ್ತು, ಇಪ್ಪತ್ತೇಳು ಸಾವಿರ ಅವಾಗಿತ್ತು, ಇವಾಗ ಒಂದು ಮೂವತ್ತು ಸಾವಿರ ಆಜು ಬಾಜಲ್ಲಿ ಇರುತ್ತೆ. ಅದಾದಮೇಲೆ M A in journalism and communication ಅವರು ಏನು ಎಮ್ ಎ ಎಮ್ ಎ ಅಲ್ಲೇ ಜರ್ನಲಿಸಮ್ ಮತ್ತು ಕಮ್ಯುನಿಕೇಷನ್ ಅಂತ ಇರುತ್ತೆ. ಅವ್ರಿಗೆ ಎಷ್ಟಪ್ಪ ಅಂದರೆ ಅವ್ರಿಗೆ ಇಪ್ಪತ್ತಾರು ಸಾವಿರದ ಐನೂರ ಮೂವತ್ತು ಸೇಮ್ ಅಷ್ಟೇ ಇರುತ್ತೆ. ಅದಾದಮೇಲೆ ಎಲ್ ಎಲ್ ಎಮ್ ಅವ್ರಿಗೆ ಮೂವತ್ತಾರು ಸಾವಿರದ ಎಂಟುನೂರ ಮೂವತ್ತಿರುತ್ತೆ ಬಿ ಸ್ಕೀಮ್ ಅವ್ರಿಗೆ. M A in development studies, M A in criminology, ಈ ಥರ ಸಬ್ಜೆಕ್ಟ್ಗಳಿಗೆ ಎಷ್ಟಪ್ಪ ಇರುತ್ತೆ ಅಂದರೆ ಇಪ್ಪತ್ತಾರು ಸಾವಿರದ ಐನೂರ ಮೂವತ್ತೇ ಇರುತ್ತೆ. ಇನ್ನು ಎಮ್ ಎಸ್ ಸಿ ಎಮ್ ಎಸ್ ಸಿಲಿ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೋ ಅವರೆಲ್ಲರಿಗೂ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಮೂವತ್ತು ಇತ್ತು ಅವಾಗ, ಇವಾಗ ಮೂವತ್ತೊಂದು ಮೂವತ್ತೆರಡು ಸಾವಿರ ಆಗಿರ್ಬೋದು. M S C in electronics M S C in electronics ಅವ್ರಿಗೆ ಮೂವತ್ತೇಳು ಸಾವಿರ ಇತ್ತವಾಗ, ಇವಾಗ ಮೂವತ್ತೊಂಬತ್ತು ನಲವತ್ತಾಗಿರ್ಬೋದು. ಇನ್ನು ಎಂ ಪೆಡ್ ಎಂ ಪೆಡ್ ಅವ್ರಿಗೆ ಅರವತ್ತೆಂಟು ಸಾವಿರ ಬಿ ಸ್ಕೀಮಲ್ಲಿ, ನೆನಪಿರಲಿ. ಅದಾದಮೇಲೆ M Com M Com financial service ಅವ್ರಿಗೆ ಎಂಬತ್ತು ಸಾವಿರ ಇತ್ತು ಅವಾಗ, ಇವಾಗ ಎಂಬತ್ತೈದು ಸಾವಿರ ಆಗಿರ್ಬೋದು, ಆಯಿತಾ. ಇನ್ನು M S C M Ed ಎಲ್ಲ ಇತ್ತು, ಇವೆಲ್ಲ ಆಜುಬಾಜಲ್ಲಿ ಎಂಬತ್ತೊಂಬತ್ತರಿಂದ ತೊಂಬತ್ತು ಸಾವಿರದೊಳಗಿದೆ, ಆಯಿತಾ. ಇವಾಗ ಜಾಸ್ತಿ ಆಗಿರ್ಬೋದು, ತೊಂಬತ್ತೊಂಬತ್ತೈದು ಸಾವಿರ ಆಗಿರ್ಬೋದು. ಇನ್ನು ನಾನು ಯಾವ್ಯಾವ ಮುಖ್ಯವಾದ ವಿಷಯಗಳು ಅವನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಆಯಿತಾ. ನಿಮಗೆ ಇಲ್ಲ ಇದ್ರ ಬೇರೆದ್ರದ್ದು ಬೇಕು, ಬೇರೆ ಸಬ್ಜೆಕ್ಟ್ ಬೇಕು ನಮಗೆ ಅಂತ ಹೇಳಿದರೆ ಕಮೆಂಟ್ ಮಾಡಿ, ನಾನು ಅವ್ರಿಗೆ ತಿಳಿಸ್ಕೊಡ್ತೀನಿ. ನೆನಪಿರಲಿ, ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲದು, ಈ ವರ್ಷದ ಇನ್ನೂ ಬಿಟ್ಟಿಲ್ಲ, ಈ ವರ್ಷದ ಬಿಟ್ಟ ತಕ್ಷಣ ನಾನು ತಿಳಿಸ್ತೀನಿ. ಇದೇ ರೀತಿ Mysore University P G admission ಬಗ್ಗೆ ಯಾವುದೇ ಮಾಹಿತಿ ಬೇಕಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕಂದರೆ ಬೆಲ್ಲೈಕನ್ ಕ್ಲಿಕ್ ಮಾಡದೇ ಇದ್ದರೆ ನಾವು ವೀಡಿಯೋ ಅಪ್ಲೋಡ್ ಮಾಡಿದೀವೋ ಇಲ್ವೋ ಅಂತ ಗೊತ್ತಾಗಲ್ಲ. ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ ಬಂದರೂ ಕೂಡ ಕಮೆಂಟ್ಸಲ್ಲಿ ಕೇಳಿ, ಅದನ್ನು ನನಗೆ ಗೊತ್ತಿದ್ದರೆ ನಾನು ಬಗೆಹರ್ಸೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಏನಾದರೂ ಸೊಲ್ಯೂಷನ್ ಇದ್ದರೆ ಯಾರನ್ನಾದ್ರು ಕೇಳಿ ನಾನು ತಿಳಿಸ್ತೀನಿ, ಆಯಿತಾ. ಧನ್ಯವಾದಗಳು.